ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ಅದೃಷ್ಟ ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದಿನ ಅಕ್ಟೋಬರ್ ಏಳನೇ ತಾರೀಕಿನ ಭಯಂಕರವಾಗಿರುವ ಶಕ್ತಿಶಾಲಿ ಹುಣ್ಣಿಮೆಯಿಂದ ಇವರ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ. ಇವರ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಆಶ್ಚರ್ಯಪಡ್ತೀರಾ. ಇವರ ಜೀವನದಲ್ಲಿ ವಿಶೇಷವಾದ ಶಕ್ತಿಯ ಆಗಮನದಿಂದಾಗಿ ಇವರ ಜೀವನದ ದಿಕ್ಕೇ ಬದಲಾಗುತ್ತದೆ. ಹೌದು, ವೃಶ್ಚಿಕ ರಾಶಿಯವರ ವಿಶೇಷವಾದ ಶಕ್ತಿ ಯಾವುದು ಎಂದು ಈ ಒಂದು ಸಂದರ್ಭದಲ್ಲಿ ಇವರಿಗೆ ಗೋಚರವಾಗುವಂತಹ ಅದ್ಭುತವಾದ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗಾದರೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಅಕ್ಟೋಬರ್ ಏಳು ಯಾವ ರೀತಿ ಹುಣ್ಣಿಮೆ ಮುಗಿದ ನಂತರ ಭಯಂಕರವಾದ ತಿರುವಿನಿಂದ ಕೂಡಿರುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ವೃಶ್ಚಿಕ ರಾಶಿಯವರ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ವೃಶ್ಚಿಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಅಕ್ಟೋಬರ್ ತಿಂಗಳು ತಂದುಕೊಡಲಿರುವಂತಹ ಅದ್ಭುತವಾದ ಬದಲಾವಣೆಗಳ ಬಗ್ಗೆ ಮಾತನಾಡೋದಾದರೆ, ಮೊದಲಿಗೆ ಈ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಜ್ಯೋತಿಷ್ಯದ ಅಂದಾಜುಗಳಲ್ಲ, ನಿಮ್ಮ ಜೀವನವನ್ನು ಬದಲಾಯಿಸಲಿರುವಂತಹ ಒಂದು ದಿವ್ಯ ಸಂದೇಶ ಎಂದು ಭಾವಿಸಿ. ವೃಶ್ಚಿಕ ರಾಶಿ ಜನರಿಗೆ ಅಕ್ಟೋಬರ್ ಏಳು ಭಯಂಕರ ಹುಣ್ಣಿಮೆಯ ನಂತರ ಇವರ ಜೀವನದಲ್ಲಿ ಮುಂದಿನ ಹನ್ನೊಂದನೇ ತಾರೀಕಿನವರೆಗೂ ಕೂಡ ವಿಶೇಷವಾಗಿ ಒಂದು ವಿಶೇಷವಾಗಿ ಏಳನೇ ತಾರೀಕಿನ ನಂತರ ನಿಮ್ಮ ಜೀವನದಲ್ಲಿ ಒಂದು ಸುವರ್ಣ ಅಧ್ಯಾಯ ಆರಂಭವಾಗಲಿದೆ. ನೀವು ಬಹುಕಾಲದಿಂದ ಎದುರು ನೋಡುತ್ತಿದ್ದಂತಹ ಒಂದು ಮಹತ್ತರವಾದಂತಹ ಶುಭ ವಾರ್ತೆಯನ್ನ ಕೇಳಲಿದ್ದೀರಾ. ಆ ಶುಭ ವಾರ್ತೆ ಏನು ಎಂದು ತಿಳಿದುಕೊಂಡರೆ ನಿಜವಾಗಿಯೂ ಕೂಡ ನಿಮ್ಮ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿಕೊಳ್ಳುತ್ತದೆ. ಖಚಿತವಾಗಿ ಇದು ನೂರಕ್ಕೆ ನೂರರಷ್ಟು ಸತ್ಯ. ಇದರಲ್ಲಿ ಯಾವುದೇ ಅತಿಶಯ ಶಕ್ತಿ ಇರುವುದಿಲ್ಲ. ಆ ಭಗವಂತನ ಸಂಪೂರ್ಣ ಆಶೀರ್ವಾದವೇ ನಿಮ್ಮ ಮೇಲೆ ಇರೋದ್ರಿಂದಲೇ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಂದೇಶ ನಿಮ್ಮ ಕಣ್ಣಿಗೆ ಬಿದ್ದಿದೆ ಎಂದು ನೀವು ಸಂಪೂರ್ಣವಾಗಿ ನಂಬಿಕೆಯನ್ನ ಇಟ್ಟು ನೋಡಬೇಕಾಗುತ್ತೆ. ನಿಮಗೆ ಬರುವ ಮುಂದಿನ ದಿನಗಳು ಎದುರಾಗುವ ಸವಾಲುಗಳಿಗೆ, ನೀವು ಅನುಭವಿಸಿದ ಕಷ್ಟಗಳಿಗೆ, ನಷ್ಟಗಳಿಗೆ ಶಕ್ತಿಯುತವಾದ ಪರಿಹಾರಗಳನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ವೃಶ್ಚಿಕ ರಾಶಿಯವರ ಜೀವನ ಈ ಒಂದು ಅಕ್ಟೋಬರ್ ಏಳನೇ ತಾರೀಕಿನ ನಂತರ ವಿಶೇಷವಾಗಿ ಸಾಗುತ್ತದೆ. ಇವರ ಜೀವನದಲ್ಲಿ ಯಾವ ಯಾವ ಪ್ರಮುಖ ಕ್ಷೇತ್ರಗಳಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ, ಅದ್ಭುತವಾಗಲು ನಡೀತಾ ಹೋಗುತ್ತೆ, ಬದಲಾವಣೆಗಳನ್ನು ಪಡೆದುಕೊಳ್ತಾರೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅಕ್ಟೋಬರ್ ತಿಂಗಳಲ್ಲಿ ಇವರು ಕೇಳಲಿರುವ ಆ ದೊಡ್ಡ ಮಹತ್ತರವಾದ ಶುಭ ವಾರ್ತೆ ಏನು, ಅವರ ಕಷ್ಟಗಳು ಹೇಗೆ ತೀರಿ ಹೋಗುತ್ತದೆ ಎಂಬ ವಿಷಯಗಳನ್ನು ನಾವು ಇವಾಗ ನೋಡ್ತಾ ಹೋಗೋಣ. ಮೊದಲಿಗೆ ವೃಶ್ಚಿಕ ರಾಶಿಯವರ ಬಗ್ಗೆ ನೋಡೋದಾದರೆ ಇವರು ಬಹಳ ಸಂಕ್ಷಿಪ್ತವಾಗಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಆದ್ದರಿಂದ ವೃಶ್ಚಿಕ ರಾಶಿಯವರು ಎಲ್ಲರೂ ಕೂಡ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ಅಕ್ಟೋಬರ್ ಏಳನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೂ ಕೂಡ ನೋಡಿದರೆ ಮಾತ್ರ ಈ ರಾಶಿಯವರಿಗೆ ಪ್ರತಿಯೊಂದು ಕೂಡ ವಿಶೇಷವಾಗಿ ಸಂಪೂರ್ಣವಾಗಿ ಅರ್ಥವಾಗ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ನಡೆಯಲಿರುವಂತಹ ವಿಶೇಷವಾದ ಘಟನೆಗಳು ಇವರ ಕಣ್ಣ ಮುಂದೆ ಬರುತ್ತದೆ. ಅದು ಏನು ಎಂದು ಹೇಳುವುದಾದರೆ, ನಿಜವಾಗಿಯೂ ನಿಮ್ಮ ಜೀವನದಲ್ಲಿ ಒಳ್ಳೆಯದಾಗುತ್ತದೆಯೋ ಅಥವಾ ಯಾವ ರೀತಿ ದೈವಶಕ್ತಿ ನಿಮ್ಮನ್ನು ಕಾಪಾಡುತ್ತದೆ, ಯಾವೆಲ್ಲ ಕಷ್ಟಗಳನ್ನು ಎದುರಿಸಿ ನೀವು ಯಶಸ್ಸಿನ ಮೆಟ್ಟಿಲುಗಳನ್ನು ಏರುತ್ತೀರಾ ಅಂತ ನೋಡೋದಾದರೆ, ಮೊದಲಿಗೆ ಅಕ್ಟೋಬರ್ ಏಳು ಶಕ್ತಿಯುತವಾಗಿರುವಂತಹ ಹುಣ್ಣಿಮೆಯ ನಂತರ ಭಗವಂತನ ಸಂಪೂರ್ಣವಾದ ಕೃಪಕಟಾಕ್ಷ ನಿಮ್ಮ ಮೇಲೆ ಸಿಗ್ತಾ ಇದೆ. ಇದರಿಂದಾಗಿ ನಿಮಗೆ ಯಶಸ್ಸು ಭವಿಷ್ಯಕ್ಕೂ ಕೂಡ ಸಂಕೇತವಾಗಿದೆ. ಅಷ್ಟೇ ಅಲ್ಲದೆ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಳ್ಳುವಂತಹ ಕೆಲಸಗಳು ಆದಷ್ಟು ಬೇಗ ಶೀಘ್ರವಾಗಿ ನಡೆಯುತ್ತೆ. ವೃಶ್ಚಿಕ ರಾಶಿಯವರು ವೈಯಕ್ತಿಕವಾಗಿ ಆಳವಾಗಿ ಗಮನಿಸಿದರೆ ಇವರು ತುಂಬ ಒಳ್ಳೆಯವರು. ಇವರ ಮನಸ್ಸು ಬೆಣ್ಣೆಯಂಥದ್ದು, ತುಂಬ ಸೂಕ್ಷ್ಮವಾದ ಸ್ವಭಾವವನ್ನು ಹೊಂದಿರುವಂಥವರು. ಆದರೆ ಹೊರಗಡೆ ನೋಡುವವರಿಗೆ ಮಾತ್ರ ಇವರು ತುಂಬ ಕಠಿಣ ಗಂಭೀರತೆಯನ್ನು ತೋರ್ತಾರೆ. ಅದರ ಪ್ರಮುಖ ಕಾರಣ ಇವರ ಮಾತಿನ ಶೈಲಿ ಅಂತಾಗಬಹುದಾಗಿದೆ. ಅಂದರೆ ಇವರ ಮನಸ್ಸಿನಲ್ಲಿ ಅಪಾರ ಒಳ್ಳೆಯತನ ಇರುತ್ತದೆ, ಆದರೆ ಆ ಒಳ್ಳೆಯತನವನ್ನು ಹೇಗೆ ತೋರಿಸಬೇಕು ಎಂಬುದು ಇವರಿಗೆ ತಿಳಿಯುವುದಿಲ್ಲ. ಅದೇ ರೀತಿಯಾಗಿ ಇವರು ಎದುರಿಸುವಂತಹ ಕೆಲವೊಂದಿಷ್ಟು ಕಷ್ಟಗಳು. ಈ ರಾಶಿಯಲ್ಲಿರ್ತಕ್ಕಂಥ ಜನರು ಎಲ್ಲರನ್ನ ಕೂಡ ಪ್ರೀತಿ ಮಾಡುವಂತಹ ವಿಷಯದಲ್ಲಿ ಅತ್ಯಂತ ಒಂದು ವಿಶೇಷವಾದ ಸಂಗತಿಯನ್ನ ಪಡ್ಕೊಂಡಿರ್ತಾರೆ. ಆ ಒಂದು ಪ್ರೀತಿ ಬೆಟ್ಟದಷ್ಟು ಬಲವಾಗಿರುತ್ತೆ. ಆದರೆ ಆ ಪ್ರೀತಿಯನ್ನ ಅವರಿಗೆ ವ್ಯಕ್ತಪಡಿಸುವುದಾಗಲಿ ಮಾತಿನಲ್ಲಿ ಹೇಳುವುದಾಗಲಿ ಇವರಿಗೆ ಸಾಧ್ಯವಾಗೋದಿಲ್ಲ. ವೃಶ್ಚಿಕ ರಾಶಿಯವರು ನೋಡಲು ತುಂಬಾ ಆಕರ್ಷಕರಾಗಿ ವಿಶೇಷವಾದ ಸೌಂದರ್ಯದಿಂದ ಕುಂಬಿ ತುಂಬಿರ್ತಾರೆ. ನಿಮ್ಮ ಜೀವನದಲ್ಲಿ ನಿಮ್ಮ ಮುಖದಲ್ಲಿ ಯಾವಾಗಲೂ ಕೂಡ ಒಂದು ಅಜ್ಞಾತ ತೇಜಸ್ಸು ವರ್ಣಿಸಲು ಸಾಧ್ಯವಿಲ್ಲ. ಒಂದು ದಿವ್ಯ ಶಕ್ತಿ, ಒಂದು ದಿವ್ಯ ಲಕ್ಷ್ಮಿಯ ಕಳೆ ಪ್ರಕಾಶಿಸುತ್ತಲೇ ಇರುತ್ತದೆ. ನಿಮ್ಮ ಕಣ್ಣುಗಳ ತುಂಬ ಶಕ್ತಿಯುತವಾಗಿರುತ್ತೆ. ಎದುರಿನವರ ಮನಸ್ಸಿನ ಆಲೋಚನೆಗಳನ್ನೇ ಓದುವಷ್ಟು ತೀಕ್ಷ್ಣವಾಗಿ ಆಳವಾಗಿರುತ್ತದೆ. ಅದರಲ್ಲಿ ನಿಮಗೆ ಮೊದಲು ಭೇಟಿಯಾದವಳು ಸಹ ಇಚ್ಛೆಗೆ ಆಕರ್ಷಿತರಾಗ್ತಾರೆ. ಯಾರೇ ಒಬ್ಬ ವ್ಯಕ್ತಿ ನಿಮ್ಮನ್ನು ಮೊದಲು ನೋಡಿದ ತಕ್ಷಣ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ರೂಪವನ್ನು ಇಷ್ಟಪಡುವಂತೂ ನೀವು ಸೌಂದರ್ಯವನ್ನು ಪಡ್ಕೊಂಡಿರ್ತೀರಾ. ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸಮಯ ಅತ್ಯದ್ಭುತವಾಗಿರೋದ್ರಿಂದ ನೀವು ಆಧ್ಯಾತ್ಮಿಕದ ಕಡೆಗೆ ನಿಮ್ಮ ಮನಸ್ಸನ್ನು ಹೆಚ್ಚು ಆಕರ್ಷಣೆಗೆ ಒಳಗಾಗಿಸ್ಕೊಳ್ಳೋ ರೀತಿ ಮಾಡ್ಕೊಳ್ತೀರಾ. ನಿಮ್ಮ ವ್ಯಕ್ತಿತ್ವಕ್ಕೂ ನಿಮ್ಮ ವಾಕ್ ವಾಕ್ಚಾತುರ್ಯಕ್ಕೂ ಎರಡಕ್ಕೂ ಕೂಡ ವಿಶೇಷವಾದ ಶಕ್ತಿ ಇರುತ್ತದೆ. ಅಷ್ಟೊಂದು ಅದ್ಭುತ ಗುಣಗಳು, ಅಪಾರವಾದ ದೈವಾನುಗ್ರಹ ನಿಮ್ಮ ಮೇಲೆ ಇದ್ದರೂ ನಿಮ್ಮ ಜೀವನ ಯಾವಾಗಲೂ ಹೂವಿನ ಹಾಸುವಲ್ಲ. ಬಹುಶಃ ನಿಮ್ಮಷ್ಟು ಕಷ್ಟ ಪರೀಕ್ಷೆಗಳನ್ನು ಈ ಭೂಮಿಯ ಮೇಲೆ ಯಾರೂ ಎದುರಿಸಿಲ್ಲವೇನೋ ಎಂದು ತೋರುತ್ತದೆ. ಜೀವನವನ್ನು ನಿರಂತರವಾಗಿ ಒಂದು ಅಗ್ನಿ ಪರೀಕ್ಷೆಗೆ ಒಳಪಡಿಸುತ್ತಲೇ ಇರುತ್ತದೆ. ನೀವು ಹಾಕುವ ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ನಿಮ್ಮನ್ನು ಪರೀಕ್ಷಿಸುತ್ತಲೇ ಇರುತ್ತದೆ. ಆ ಭಗವಂತನು ನಿಮ್ಮನ್ನು ಸಾಮಾನ್ಯ ಕಲ್ಲಾಗಿ ಅಲ್ಲ, ಒಂದು ಶಿಲೆಯಾಗಿ ಪ್ರಕಾಶಮಾನ ವಜ್ರವಾಗಿ ರೂಪಿಸುವುದಕ್ಕಾಗಿ ಈ ಒಂದು ಕಠಿಣ ಪರೀಕ್ಷೆಗಳನ್ನು ಕೊಡ್ತಾ ಇದ್ದಾನೆ ಎಂಬುದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಕೆಲವರು ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು ಬಾಲ್ಯದಿಂದಲೇ ಅನೇಕವಾದ ಹೋರಾಟಗಳನ್ನು ಎದುರಿಸಿರ್ತಾರೆ. ನಿಮ್ಮ ಜೀವನವೇ ಒಂದು ಹೋರಾಟದಿಂದ ಆರಂಭವಾಗುತ್ತೆ. ಕೆಲವರು ಬಡವರು, ಇನ್ನೂ ಕೆಲವರು ಶ್ರೀಮಂತರು, ಇನ್ನೂ ಕೆಲವರು ತಾಯಿ ತಂದೆಯರ ಪ್ರೀತಿ, ಆರೈಕೆ, ವಾತ್ಸಲ್ಯ ಸಂಪೂರ್ಣವಾಗಿ ಪಡ್ಕೊಂಡಿರ್ತಾರೆ. ಇನ್ನು ಕೆಲವರಿಗೆ ಯಾವ ಋಣವೂ ಕೂಡ ಭಾಗ್ಯವೂ ಸಿಕ್ಕಿರೋದಿಲ್ಲ.
ಅದೇ ರೀತಿ ಇವರು ಎಲ್ಲ ರೀತಿಯ ಜವಾಬ್ದಾರಿಯನ್ನು ಕೂಡ ತಮ್ಮ ಮೇಲೆ ಇಟ್ಟುಕೊಂಡು ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಅದೇ ರೀತಿ ಸಮಾಜದಲ್ಲಿ ಶಿಸ್ತಿನಲ್ಲಿ ಇರಬೇಕು, ಸಮಾಜದಲ್ಲಿ ಉನ್ನತವಾಗಿ ಬೆಳಿಬೇಕು ಅಂತ ತಪಸ್ಸನ್ನು ಮಾಡುವಂತಹ ವ್ಯಕ್ತಿಗಳು. ಪ್ರೀತಿಯನ್ನು ವ್ಯಕ್ತಪಡಿಸುವುದು ತುಂಬ ಅಪರೂಪವಾದಲ್ಲಿ ಮಾತ್ರ ಇವರು ಕಡಿಮೆ ಮಾತನಾಡುವಂತಹ ಶೈಲಿಯನ್ನು ಹೊಂದಿರ್ತಾರೆ. ಇವರ ಮಾತಿನ ಶೈಲಿ ಅದ್ಭುತವಾಗಿರೋದ್ರಿಂದ ಯಾವಾಗಲೂ ಸ್ವಲ್ಪ ಕೋಪದಂತೆ ಅಧಿಕೃತವಾಗಿ ಇರುತ್ತೆ. ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಇವರ ಕಠಿಣ ಮಾತಿನ ಶೈಲಿ ಆ ಕೋಪ, ಆವೇಶ, ಆದರೆ ಅವುಗಳನ್ನು ಅರ್ಥ ಮಾಡಿಕೊಂಡರೆ ಹಾಸ್ಯದ ಉದ್ದೇಶದಿಂದಲೂ ಅಥವಾ ಆಸಕ್ತಿಯಿಂದಲೂ ಬಳಸಿಕೊಂಡರೆ ಇವರು ವಿಶೇಷವಾಗಿ ಒಂದು ಶಕ್ತಿಯುತರಾಗಿ ಹೊರಗೆ ಹೊಮ್ಮುತ್ತಾರೆ. ಇವರ ಜೀವನವನ್ನು ವರ್ಣಿಸಲು ಅಸಾಧ್ಯ. ಕಷ್ಟಗಳಿಂದ ನಲಿದು ಹೋಗಿರುವಂತಹ ಜೀವನದಲ್ಲಿ ಅನೇಕ ರೀತಿ ಊಹಿಸದ ಏರುಪೇರವನ್ನು ನೋಡಿ ಒಂದು ಮೆಟ್ಟಿಲು ಕಷ್ಟಪಟ್ಟು ಏರಿದರೂ ಕೂಡ ಕೆಲವೊಮ್ಮೆ ಏರಿದ ಮೆಟ್ಟಿಲಿನ ಬದಲು ಹತ್ತು ಮೆಟ್ಟಿಲು ಕೆಳಗಿಳಿಯುವಂತೆ ಭಾಸವಾಗುತ್ತೆ. ತೀವ್ರ ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಇಂತಹ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ವೃತ್ತಿಯಲ್ಲಿ ಬದಲಾವಣೆ ಬರುತ್ತದೆ ಎಂದು ಹೇಳಬಹುದು. ಇವರಿಗೆ ಇನ್ನು ಮುಂದಿನ ದಿನಗಳು ಬಹಳಷ್ಟು ಅದ್ಭುತವಾಗಿರೋದ್ರಿಂದ ಕಳೆದ ಮೂವತ್ನಾಲ್ಕು ವರ್ಷಗಳಿಂದ ಅನೇಕ ರೀತಿಯ ಕಷ್ಟಗಳನ್ನು ಮತ್ತು ಹೇಳಲಾರದ ನೋವುಗಳನ್ನು ಬಹಳಷ್ಟು ಗಂಭೀರವಾಗಿ ಅನುಭವಿಸಿರುವಂತಹ ವೃಶ್ಚಿಕ ರಾಶಿಯವರಿಗೆ ಇದು ಮಾನಸಿಕವಾಗಿಯೂ ಅಥವಾ ದೈಹಿಕವಾಗಿ ಆಗುವಂತಹ ಆರೋಗ್ಯ ಸಮಸ್ಯೆಗಳೇ ಆಗಿರಬಹುದು ಅಥವಾ ಮನೆಯಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆಗಳೇ ಆಗಿರಬಹುದು, ಯಾವುದೇ ಸಂಬಂಧಗಳಿಂದ ನಿಂದೆಗಳೇ ಆಗಿರಬಹುದು, ಎಲ್ಲವೂ ಕೂಡ ದೂರವಾಗುತ್ತೆ, ಸಮಸ್ಯೆಗಳು ಕೊನೆಗೊಳ್ಳುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡ್ಕೊಳ್ತೀರಾ, ಬಹಳಷ್ಟು ಮಾನಸಿಕವಾಗಿ ಧೈರ್ಯವನ್ನು ಪಡ್ಕೊಳ್ತೀರಾ. ಅಷ್ಟೇ ಅಲ್ಲದೆ ಅನವಶ್ಯಕವಾಗಿ ಯಾರ ಮಧ್ಯೆನೂ ಹೋಗುವಂಥದ್ದನ್ನ ಮಾಡಬೇಡಿ, ಇದರಿಂದ ನಿಮಗೆ ನೋವು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನ ಪಡೆದುಕೊಳ್ಳುವಂತಹ ಸಂದರ್ಭ ಈಗ ಶುರುವಾಗ್ತಾ ಇದೆ. ನಿಮ್ಮ ಜಗತ್ತಿನಲ್ಲಿ ನೀವು ಮೊದಲು ನೀವೇ ಮುಖ್ಯ, ನಿಮ್ಮ ಸಂತೋಷವೇ ಅತ್ಯಂತ ಮುಖ್ಯ. ಸಂತೋಷವನ್ನ ಹೊರಗಿನವರಿಂದ ಪಡೆಯಲು ಸಾಧ್ಯವಿಲ್ಲ, ಅದು ನಿಮ್ಮ ಮನಸ್ಸಿನಲ್ಲಿಯೇ ಇರುತ್ತದೆ. ನೀವು ಸಂತೋಷವಾಗಿರಬೇಕಾದರೆ ಸ್ವಲ್ಪ ಸಮಯ ನಿಮ್ಮ ಇಷ್ಟದವರ ಜೊತೆ ಮಾತನಾಡಿ, ಹಳೆಯ ಸ್ನೇಹಿತರೊಂದಿಗೆ ನೆನಪುಗಳನ್ನು ಹಂಚಿಕೊಳ್ಳಿ ಅಥವಾ ಅಮ್ಮ ಅಪ್ಪನ ಜೊತೆ ಮಾತನಾಡಿ, ಇಲ್ಲವೇ ನಿಮ್ಮ ಪತಿ ಪತ್ನಿಯ ಜೊತೆ ಮನಸ್ಸು ಹಂಚಿಕೊಳ್ಳಿ. ನೀವು ಎಷ್ಟು ಒಳ್ಳೆಯವರು, ಸಂವೇದನಾಶೀಲರಾಗಿರ್ತೀರೋ ಈ ಪ್ರಪಂಚವು ಕಠಿಣವಾಗಿರುತ್ತದೆ. ನೀವು ಹೃದಯದಲ್ಲಿ ನನ್ನವರು, ನನ್ನ ಪ್ರಾಣ ಎಂದು ಭಾವಿಸುತ್ತೀರಿ. ಅವರು ನಿಮ್ಮನ್ನು ಮೋಸ ಮಾಡುವಂತಾಗುತ್ತಾರೆ, ಗಂಭೀರ ನಿಂದನೆಗೆ ಒಳಗಾಗಬಹುದು. ಜೀವನದಲ್ಲಿ ಪುಸ್ತಕಗಳಲ್ಲಿ ಕಲಿತ ಪಾಠಗಳಿಗಿಂತ ನೀವು ನಂಬಿದ ಜನರಿಂದ ಕಲಿತ ಗುಣಪಾಠಗಳು ಹೆಚ್ಚು ಪ್ರಬಲವನ್ನು ಬೀರ್ತವೆ. ಈ ಪಾಠಗಳು ನಿಮಗೆ ಬಲ ಮತ್ತು ಶಕ್ತಿಯನ್ನು ತರುತ್ತದೆ. ನೀವು ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟವು ನಿಮಗೆ ಬಲ ನೀಡಿದೆ, ಜೀವನದ ನಿಜ ಸ್ವರೂಪವನ್ನು ಸ್ಪಷ್ಟವಾಗಿ ತೋರಿಸಿದೆ. ಈಗ ಯಾರೂ ನಿಮ್ಮನ್ನು ಸುಲಭವಾಗಿ ಕುಗ್ಗಿಸಲು ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರ ಮತ್ತೊಂದು ಅಮೂಲ್ಯ ಗುಣ ಅಂದರೆ ನಂಬಿಕೆ. ನೀವು ನಿಮ್ಮ ಜೀವನದ ದೊಡ್ಡ ರಹಸ್ಯವನ್ನು ಹಂಚಿದರೆ ಅದು ಅವರ ಹೃದಯದಲ್ಲಿ ಸುರಕ್ಷಿತವಾಗಿರುತ್ತದೆ. ಪ್ರಾಣವೇ ಹೋಗುತ್ತದೆ ಎಂದರೂ ಕೂಡ, ಭಯಪಟ್ಟರೂ ಕೂಡ ಮೂರನೇ ವ್ಯಕ್ತಿಗೆ ತಲುಪೋದಿಲ್ಲ. ಅಷ್ಟೊಂದು ಪ್ರಬಲವಾಗಿ ಇವರು ನಂಬಿಕೆಯನ್ನ ಗಳಿಸ್ಕೊಳ್ತಾರೆ. ಸ್ನೇಹಿತರು, ಆತ್ಮ ಸ್ನೇಹಿತರು, ಪ್ರಾಣ ಸ್ನೇಹಿತರು ಎಂದು ಹೆಸರಾಗಿರ್ತಾರೆ. ನಿಮ್ಮ ಜೀವನದಲ್ಲಿ ವೃಶ್ಚಿಕ ರಾಶಿಯವರ ಸ್ನೇಹಿತರಾಗಿದ್ದರೆ ನೀವು ಅದ್ಭುತ ಭಾಗ್ಯವಂತರಾಗಿರ್ತೀರಾ.
ನಿಮ್ಮ ಸಮಸ್ಯೆಗಳನ್ನು ತಮ್ಮದು ಅಂತ ಅಂದುಕೊಂಡು ನಿಮಗಾಗಿ ಕಠಿಣ ಹೋರಾಟಕ್ಕೂ ಕೂಡ ತ್ಯಾಗಕ್ಕೂ ಕೂಡ ಸಿದ್ಧರಾಗಿರ್ತಾರೆ. ನೀವು ನೀಡುವ ಸಲಹೆಗಳು ಅತಿಯಾದ ನೈತಿಕತೆಗೆ ನ್ಯಾಯಬದ್ಧವಾಗಿರೋದ್ರೊಂದಿಗೆ ನಿಮ್ಮ ಮೇರೆಗೆ ಉತ್ತಮವಾಗಿರುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬ ಅಥವಾ ಸ್ನೇಹಿತರಲ್ಲಿ ವೃಶ್ಚಿಕ ರಾಶಿಯವರಿದ್ದರೆ ಅವರನ್ನು ಯಾವುದೇ ಸಂದರ್ಭದಲ್ಲೂ ದೂರ ಮಾಡಬೇಡಿ. ಅವರ ಹೃದಯವನ್ನು ನೋಯಿಸಬೇಡಿ, ಅವರನ್ನು ಅಪಾರ್ಥ ಮಾಡಿಕೊಳ್ಬೇಡಿ. ನಿಮ್ಮ ಉಸ್ತುವಾರಿ ಮತ್ತು ಸಾನ್ನಿಧ್ಯ ನಿಮ್ಮ ಜೀವನಕ್ಕೆ ರಕ್ಷಣಾ ಕವಚದಂತೆ ಭದ್ರತೆಯ ವಲಯ. ಅವರು ಇರುವ ಸ್ಥಳದಲ್ಲಿ ಸಮಸ್ಯೆಗಳು ದೊಡ್ಡದಾಗದು ಬಿಡೋದಿಲ್ಲ, ಧೈರ್ಯ ನಿಮ್ಮೊಳಗೆ ಬರುವಂತೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ಭಯಂಕರವಾಗಿರುವಂತಹ ಶಕ್ತಿಯುತವಾಗಿರುವಂತಹ ವಿಶೇಷವಾದ ಒಂದು ಪ್ರಾಬಲ್ಯವನ್ನು ಸಾಧಿಸುವ ಸಂದರ್ಭ ಅಂತ ಹೇಳಬಹುದು. ಇನ್ನು ಈ ರಾಶಿಯವರ ಮನೆ ಸಂಪತ್ತು, ಧನ, ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸಿರಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಇವರಿಗೆ ಇರುವಂತಹ ಧನದ ವರ್ಷ ಸಂಪತ್ತಿನ ಹರಿವು ಬರ್ತಾ ಹೋಗುತ್ತೆ. ಅತಿಶಯೋಕ್ತಿ ಅಲ್ಲದೆ ಇವರ ಸದಾ ಪಾಸಿಟಿವ್ ಎನರ್ಜಿ ಇರೋದ್ರಿಂದ ವೃಶ್ಚಿಕ ರಾಶಿಯವರು ಸ್ತ್ರೀಯಾಗಿದ್ದರೆ ಅವರ ಮನೆಗೂ ಅದೃಷ್ಟ ಹೆಚ್ಚಾಗಿ ಬರುತ್ತದೆ. ಅವರು ಬರುವ ಮೂಲಕ ಅಂಥವರು ತಮ್ಮ ಮನೆಗಳಲ್ಲಿ ಸಂಪತ್ತನ್ನು ಹರಿಯಲು ಪ್ರಾರಂಭವಾಗುತ್ತದೆ. ಆವೇಶ, ಆರ್ಥಿಕ ತೊಂದರೆಗಳು ದೂರವಾಗುತ್ತೆ. ವೃಶ್ಚಿಕ ರಾಶಿಯ ಮಹಿಳೆಯನ್ನ ವಿವಾಹ ಮಾಡುವ ಪುರುಷರಿಗೆ ನಿಜವಾಗಿ ಕೂಡ ಅದೃಷ್ಟ ಸಿಕ್ಕಂತೆ ಆಗುತ್ತೆ. ಇಂದಿನ ಆರ್ಥಿಕ ಸಮಸ್ಯೆಗಳನ್ನು ಅನುಭವಿಸ್ತಿರುವಂಥವ್ರು ಕೂಡ ದೂರ ಮಾಡ್ಕೊಳ್ತೀರಾ. ವೃಶ್ಚಿಕ ರಾಶಿ ಮಹಿಳೆಯವರು ಬಂದ ಮೇಲೆ ಅವರ ಜೀವನದಲ್ಲಿ ಉಲ್ಲಾಸ ಕಾಣಿಸುತ್ತದೆ. ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸನ್ನು ನಿರೀಕ್ಷಿಸಬಹುದಾಗಿದೆ. ಹಣಕಾಸಿನ ಸಮಸ್ಯೆ ದೂರವಾಗಿ ಆರ್ಥಿಕ ಸಂಪತ್ತನ್ನು ಗಳಿಸುವ ಅವಕಾಶಗಳು ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ವೃಶ್ಚಿಕ ರಾಶಿ ಮಹಿಳೆಯರನ್ನ ವಿವಾಹ ಮಾಡಿಕೊಳ್ಳುವಂತಹ ಪುರುಷರು ಸಂಪೂರ್ಣವಾಗಿ ಭಾಗ್ಯಶಾಲಿಗಳಾಗಿರ್ತಾರೆ. ವೃಶ್ಚಿಕ ರಾಶಿ ಪುರುಷರ ವಿಚಾರಕ್ಕೆ ಬರೋದಾದ್ರೆ ಕತ್ತಲೆ ಇಲ್ಲದಿದ್ದರೂ ಕೂಡ ಇವರು ಉತ್ತಮ ವ್ಯಕ್ತಿತ್ವ, ಅದ್ಭುತ ಬುದ್ಧಿವಂತಿಕೆಯನ್ನ ಪಡ್ಕೊಂಡಿರ್ತಾರೆ. ಉತ್ತಮವಾದ ಕಾರ್ಯಕ್ಷಮತೆಯನ್ನ ಹೊಂದಿರೋದ್ರಿಂದ ಇವರು ವ್ಯಾಪಾರನೇ ಆಗಿರ್ಬೋದು, ಉದ್ಯೋಗನೇ ಆಗಿರ್ಬಹುದು, ಎಲ್ಲವನ್ನ ಕೂಡ ಸಣ್ಣ ಕೆಲಸದಿಂದ ದೊಡ್ಡ ಕೆಲಸದವರೆಗೂ ಶ್ರದ್ಧೆಯಿಂದ ತಮ್ಮ ಸಮರ್ಪಿತ ಭಾವದೊಂದಿಗೆ ನಿರ್ವಹಿಸ್ತಾರೆ. ಪ್ರತಿಯೊಂದು ಹಂತವನ್ನ ಏರುವ ಮೂಲಕ ಕೋಟಿ ಸಂಪಾದಿಸಲು ಶಕ್ತರಾಗ್ತಾರೆ. ಆದರೆ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಸಂಕಷ್ಟಗಳು ಸಹ ಅದೇ ಮಟ್ಟದಲ್ಲೇ ಇರ್ತದೆ. ಅರ್ಥ ಇನ್ನು ಸಂಕಷ್ಟವಿಲ್ಲದ ವ್ಯಕ್ತಿ ಯಾರೂ ಇರಲು ಸಾಧ್ಯವಿಲ್ಲ. ವೃಶ್ಚಿಕ ರಾಶಿಯವರಿಗೂ ಕೂಡ ಹಲವು ಸಮಸ್ಯೆಗಳು ಎದುರಾಗಬಹುದು. ಅವರು ಕುಸಿದು ಹಿಂತಿರುಗಿದ್ದರೂ ಮತ್ತೆ ಎದ್ದುವಂತಹ ಶಕ್ತಿಯನ್ನು ಪಡ್ಕೊಂಡಿರ್ತಾರೆ. ಕಷ್ಟಗಳಿಗೆ ಕಾರಣವಾಗುವಂತಹ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ತಮ್ಮ ಮೈ ಮೇಲೆ ಎಳೆದುಕೊಳ್ಳುವಂತಹ ಒಂದು ಜಗಳಗಳು, ಮನಸ್ತಾಪಗಳು ಇವರ ಜೀವನದಲ್ಲಿ ಬರ್ತಾ ಇರುತ್ತೆ. ಆದರೆ ಎಲ್ಲವನ್ನ ನಿರ್ವಹಿಸುವಂತಹ ಶಕ್ತಿ ಸಾಮರ್ಥ್ಯ ಇವರಿಗಿರೋದ್ರಿಂದ ಇವರು ಎಲ್ಲವನ್ನ ಈ ಸಂದರ್ಭ ಅಂದರೆ ಅಕ್ಟೋಬರ್ ಏಳನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೂ ಕೂಡ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋಕೆ ಶಕ್ತರಾಗಿರ್ತಾರೆ. ಇನ್ನು ಇವರು ಯಶಸ್ಸಿನತ್ತ ಸಾಗಲು ಕೆಲವು ಶಕ್ತಿಯುತವಾದಂತಹ ಪರಿಹಾರಗಳಿವೆ. ಈ ಪರಿಹಾರವನ್ನು ಮನಸ್ಪೂರ್ವಕವಾಗಿ ಪೂರ್ಣ ನಂಬಿಕೆಯಿಂದ ಆಚರಿಸುವ ಮೂಲಕ ಗ್ರಹಗಳ ಅನುಕೂಲವನ್ನು ನೀವು ಹೆಚ್ಚಿಸಿಕೊಳ್ಳಬಹುದು. ನೀವು ಎದುರಿಸುತ್ತಿರುವಂತಹ ದೀರ್ಘಕಾಲದ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಿ ಶಾಂತ ಮತ್ತು ಸಂತೋಷಕರ ಜೀವನವನ್ನು ನೀವು ಅನುಭವಿಸಬಹುದಾಗಿದೆ. ಮೊದಲನೇದಾಗಿ ವೃಶ್ಚಿಕ ರಾಶಿಯವರ ಅಧಿಪತಿ. ಇನ್ನು ಈ ರಾಶಿಯವರು ಕುಜನ ಅನುಗ್ರಹವನ್ನು ಪಡೆಯುವುದು ತುಂಬಾ ಅತ್ಯಂತ ಮಂಗಳಕರ. ಇದಕ್ಕಾಗಿ ಪ್ರತಿಯೊಂದು ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಹನುಮಾನನ್ನ ಪೂಜಿಸುವುದು ಉತ್ತಮ. ಉತ್ತಮ ಫಲಿತಾಂಶಗಳನ್ನು ಪಡೆದುಕೊಳ್ಳೋಕೆ ಸುಬ್ರಹ್ಮಣ್ಯ ಅಷ್ಟೋತ್ತರ ಶತನಾಮಾವಳಿ ಅಥವಾ ಹನುಮಾನ್ ಚಾಲೀಸನ್ನ ಪಠಿಸುವ ಮೂಲಕ ಕುಜಗ್ರಹದ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಎರಡನೇದಾಗಿ ವೃಶ್ಚಿಕ ರಾಶಿಯವರು ಹೆಚ್ಚು ಮಾನಸಿಕ ಒತ್ತಡಕ್ಕೆ ಒಳಗಾಗ್ತಾರೆ ಮತ್ತು ಅನವಶ್ಯಕ ಚಿಂತೆಗಳನ್ನು ಅನುಭವಿಸ್ತಾ ಇರ್ತಾರೆ. ಆದ್ದರಿಂದ ಸಂಪೂರ್ಣ ಬಿಡುಗಡೆಯನ್ನು ಪಡೆದುಕೊಳ್ಳಲು ಪ್ರತಿಯೊಂದು ಸೋಮವಾರದಂದು ಹತ್ತಿರವಿರುವ ಶಿವಾಲಯಕ್ಕೆ ಹೋಗಿ ಶಿವನಿಗೆ ಅಭಿಷೇಕ ಮಾಡಿಸುವುದು ಉತ್ತಮ. ಶಿವ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ ಮಂತ್ರವನ್ನ ಪ್ರತಿದಿನ ಹೇಳಬೇಕಾಗುತ್ತೆ. ಇನ್ನು ಓಂ ನಮಃ ಶಿವಾಯ ಮಂತ್ರವನ್ನ ಪ್ರತಿದಿನ ನೂರ ಎಂಟು ಬಾರಿ ಜಪಿಸುವ ಮೂಲಕ ನಿಮ್ಮ ಮನಸ್ಸನ್ನ ಶಾಂತವಾಗಿಸಿಕೊಳ್ಳಬಹುದು. ಅನವಶ್ಯಕ ಭಯಗಳು ಮತ್ತು ಚಿಂತೆಗಳು ದೂರವಾಗುತ್ತೆ. ಮೂರನೆಯ ಪರಿಹಾರವಾಗಿ ಆರ್ಥಿಕ ಕಷ್ಟಗಳ ನಿವಾರಣೆಗಾಗಿ ಮಾಡಲು ಮತ್ತು ಲಕ್ಷ್ಮೀ ದೇವಿಯ ಕಟಾಕ್ಷವನ್ನು ಪಡೆಯಲು ಪ್ರತಿ ಶುಕ್ರವಾರ ಲಕ್ಷ್ಮೀ ದೇವಿಗೆ ಕೆಂಪು ಹೂವಿನಿಂದ ಪೂಜೆ ಮಾಡಿ ಕನಕಧಾರ ಸ್ತೋತ್ರವನ್ನು ಪಠಿಸಿ. ಇದರಿಂದಾಗಿ ವಿಶೇಷವಾಗಿ ಆರ್ಥಿಕ ಲಾಭವಾಗುತ್ತೆ. ಮಹಿಳೆಯರಿಗೆ ಶಕ್ತಿ ಮಟ್ಟವು ಕೆಂಪು ಬಟ್ಟೆ ಅಥವಾ ಕೆಂಪು ಹಣ್ಣುಗಳನ್ನು ದಾನ ಮಾಡುವ ಮೂಲಕ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಪಡೆಯಬಹುದು. ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳುತ್ತೆ. ನಾಲ್ಕನೇದಾಗಿ ವೃಶ್ಚಿಕ ರಾಶಿಯವರು ಗೋಮಾತೆಯನ್ನು ಆರಾಧಿಸಬೇಕು. ಗೋಮಾತೆ ಎಲ್ಲ ದೇವತೆಗಳ ಸ್ವರೂಪ. ಗೋಮಾತೆಯನ್ನು ಆರಾಧಿಸುವ ಮೂಲಕ ನಿಮ್ಮ ಜೀವನದಲ್ಲಿ ಹಲವು ಶುಭ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಏಕೆಂದರೆ ಎಲ್ಲ ದೇವತೆಗಳ ಆಶೀರ್ವಾದವು ನಿಮ್ಮೊಂದಿಗೆ ಇರುತ್ತದೆ. ಇನ್ನು ವೃಶ್ಚಿಕ ರಾಶಿಯವರು ನಿತ್ಯವೂ ಮನೆಯಲ್ಲಿ ದೀಪಾರಾಧನೆ ಮಾಡಬೇಕಾಗುತ್ತೆ. ದೀಪ ಬೆಳಗಿಸಿ ದೇವರನ್ನ ಪ್ರಾರ್ಥಿಸುವ ಮೂಲಕ ನಿಮ್ಮ ಕನಸುಗಳು ಶೀಘ್ರವಾಗಿ ನನಸಾಗುತ್ತೆ. ಈ ದೀಪ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತೆ. ಅಷ್ಟೇ ಅಲ್ಲದೆ ವಿಶೇಷವಾದ ಶಕ್ತಿಯನ್ನ ನಿಮ್ಮಲ್ಲಿ ತುಂಬೋದ್ರಿಂದ ನಿಮ್ಮ ಕಷ್ಟಗಳನ್ನು ದೂರ ಮಾಡುತ್ತೆ. ತುಳಸಿಯ ಮುಂಭಾಗದಲ್ಲಿ ದೀಪ ಬೆಳಗಿಸಿದರೆ ಎಲ್ಲ ಶುಭ ಫಲಗಳು ಲಭಿಸುತ್ತಾ ಹೋಗುತ್ತೆ. ಇದರಿಂದಾಗಿ ವೃಶ್ಚಿಕ ರಾಶಿಯವರ ಮುಂದೆ ಬರಲಿರುವಂತಹ ಭಾಗ್ಯ ಮತ್ತು ಅವರ ಕಷ್ಟಗಳ ಅಂತ್ಯದ ಕುರಿತಾಗಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಶಕ್ತಿ, ಧೈರ್ಯ, ನಂಬಿಕೆಯನ್ನು ತುಂಬಿಕೊಂಡು ಜೀವನದ ಹೋರಾಟದಲ್ಲಿ, ಜೀವನದ ಯುದ್ಧದಲ್ಲಿ ಇವರು ಯಶಸ್ಸನ್ನು ಗಳಿಸಿಕೊಳ್ತಾರೆ. ಕಷ್ಟಗಳು ಸರ್ವೇ ಸಾಮಾನ್ಯವಾಗಿ ಬಂದರೂ ಕೂಡ ಅವನ್ನು ದೂರ ಮಾಡಿಕೊಳ್ಳುವಂತಹ ಆತ್ಮವಿಶ್ವಾಸ, ಪ್ರೋತ್ಸಾಹ ಇವರಿಗೆ ಸಿಗ್ತಾ ಹೋಗುತ್ತೆ. ಇದೊಂದು ವಿಶೇಷವಾದ ವೃಶ್ಚಿಕ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.